ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ತೊಂಡೆಕಾಯಿ ಪಲ್ಯ ಮಾಡಿದ್ದೇನೆ, ಸೂಪರಾಗಿರುವ ಪಲ್ಯ. ಈ ತೊಂಡೆಕಾಯಿಯಲ್ಲಿ ನಾನಾ ಥರದ ಅಡುಗೆಯನ್ನು ಮಾಡ್ಬೋದು. ಪಲ್ಯ ಮಾಡ್ಬೋದು, ಹುಳಿ ಮಾಡ್ಬೋದು, ಸಾರು ಮಾಡ್ಬೋದು, ಮಜ್ಜಿಗೆ ಸಾರು ಮಾಡ್ಬೋದು, ಹೀಗೆ ಬೇರೆ ತರಕಾರಿ ಜೊತೆ ಮಾಡಿ ಹಾಕಿ ಸಾಂಬಾರು ಮಾಡ್ಬೋದು. ಇವತ್ತು ನಾನು ಪಲ್ಯ ಮಾಡಿದ್ದೀನಿ, ಸೂಪರಾಗಿರೋ ಪಲ್ಯ. ಮೊದಲು ನಾವು ತೊಂಡೆಕಾಯಿ ತಗೊಳ್ಳುವ ಮೊದಲು ಒಂದೊಂದು ತೊಂಡೆಕಾಯಿನ ಚೆಕ್ ಮಾಡಿ ತಗೊಳ್ಬೇಕು. ಯಾಕೆಂದರೆ ತೊಂಡೆಕಾಯಿ ಒಳಗಡೆ ಹಣ್ಣಾಗಿದ್ದರೆ ನಮಗೆ ಗೊತ್ತಾಗೋದಿಲ್ಲ. ತೊಂಡೆಕಾಯಿ ತೆಗೆಯುವಾಗ ಗಟ್ಟಿ ಇರಬೇಕು, ಕಲ್ಲು ಕಲ್ಲು ಥರ ಇರಬೇಕು. ಆ ಥರ ಒಂದೊಂದು ತೊಂಡೆಕಾಯಿನ ಚೆಕ್ ಮಾಡಿ ತಗೊಂಡು ಬಂದು ಮನೆಯಲ್ಲಿ ಸೂಪರಾಗಿ ತೊಳೀರಿ. ಒಂದು 5-6 ಬಾರಿ ತೊಳೆದ್ರೂ ಚಿಂತೆ ಇಲ್ಲ, ಅಷ್ಟು ಚೆನ್ನಾಗಿ ಒಂದೊಂದು ತೊಂಡೆಕಾಯಿಯನ್ನು ಕೂಡ ತೊಳಿಬೇಕು. ಯಾಕೆಂದರೆ ತೊಂಡೆಕಾಯಲ್ಲಿ ಒಂದು ಕಪ್ಪು ಕಪ್ಪು ಎಲೆನೋ ಏನೋ, ಅದು ತೊಂಡೆಕಾಯಿ ಎಲೆನೋ ಏನು ನಮ್ಗೆ ಗೊತ್ತಿಲ್ಲ, ಅಂಟಿರುತ್ತೆ. ಅದೆಲ್ಲ ಹೋಗಬೇಕಂದ್ರೆ ನಾವು ಈ ಥರ ತೊಳೆದು ಮತ್ತು ಒಂದೊಂದು ತೊಂಡೆಕಾಯಿನ ಕೂಡ ನಾವು ತೊಳಿಬೇಕು. ತೊಳೆದಾದ್ಮೇಲೆ ಅದರ ತುದಿ ಮತ್ತು ಅದರ ಕಡೆ ಎರಡನ್ನು ಚೂರು ಚೂರು ಕಟ್ ಮಾಡಬೇಕು. ಈಗ ರೌಂಡ್ ಕಟ್ ಮಾಡಿ ಕೂಡ ಪಲ್ಯ ಮಾಡ್ಬೋದು. ನಾನಿವತ್ತು ಪಲ್ಯ ಮಾಡೋದಲ್ಲ, ನಮ್ಮೂರ ಕಡೆ ಎಲ್ಲ ಸಮಾರಂಭಕ್ಕೆಲ್ಲ ರೌಂಡ್ ರೌಂಡಾಗಿ ಕಟ್ ಮಾಡಿ ಪಲ್ಯ ಮಾಡೋದು. ನಾನೀಗ ಉದ್ದುದ್ದಾಗಿ ಕಟ್ ಮಾಡ್ತೇನೆ. ನಾನು ಹಣ್ಣಾದರೆ ಇದಕ್ಕೆ ಪಲ್ಯಕ್ಕೆಲ್ಲ ಹಾಕಲ್ಲ, ಯಾರೂ ಹಾಕಬಾರ್ದು, ತುಂಬ ಹುಳಿ ಬರುತ್ತೆ ಪಲ್ಯ. ಒಂದು ಹಣ್ಣು ತೊಂಡೆಕಾಯಿ ಇದ್ದರೆ ಸಾಕು. ಒಂದು 50 ಹಸಿ ತೊಂಡೆಕಾಯಿ ಜೊತೆ ಒಂದು ಹಣ್ಣು ತೊಂಡೆಕಾಯಿ ಸೇರಿದರೆ ಆ ಪಲ್ಯದ ಒಂದು ರುಚಿನೇ ಹೋಗಿಬಿಡುತ್ತೆ, ಬಹಳ ಹುಳಿ ಬರುತ್ತೆ. ಆಮೇಲೆ ಸಾರಿಗೆ ಕೂಡ ನಾನು ಹಾಕಲ್ಲ ಹಣ್ಣು ತೊಂಡೆಕಾಯಿ. ಒಂದೊಂದು ಸಲ ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ ಒಂದೊಂದು ತೊಂಡೆಕಾಯಿ ಚೆಕ್ ಮಾಡಬೇಕು ಅಂತ. ತಂದ ತೊಂಡೆಕಾಯಲ್ಲಿ ಮುಕ್ಕಾಲು ಭಾಗ ಒಳಗಡೆ, ಹೊರಗಡೆ ಗಟ್ಟಿ ಇರುತ್ತೆ, ಒಳಗಡೆ ಹಣ್ಣಾಗಿರುತ್ತೆ. ಆಮೇಲೆ ಬಿಸಾಕಿದ್ದು ಕೂಡ ಇದೆ. ಅದರ ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವ ಹಾಗೆ ಈಗ ಎಲ್ಲಿ ಹೋದರೂ ನಾನು ತೊಂಡೆಕಾಯಿನ ಮುಟ್ಟದೆ ಗಟ್ಟಿಯಾಗಿ ಹೀಗೆ ಒತ್ತಿ ಒತ್ತಿ ತಗೊಳ್ಳದೆ ನಾನು ಅದನ್ನು ತೂಕಕ್ಕೆ ಕೊಡೋದೇ ಇಲ್ಲ. ಅವರು ಬೈದರೆ ಬಿಟ್ಟು ನೇರ ಹೋಗ್ತೀನಿ, ನಿಮ್ಮ ಅಂಗಡಿಯಲ್ಲಂದರೆ ಇನ್ನೊಂದು ಅಂಗಡಿ ಅಂತ. ನನಗೆ ನನ್ನ ಯಾವುದೇ ಫ್ರೂಟ್ಸ್ ಯಾವುದೇ ತರಕಾರಿ ನನಗೆ ಮುಟ್ಟಲಿಕ್ಕೆ ಬಿಡಬೇಕು ಅವರು. ಮುಟ್ಟೋದು ಬೇಡ ಅಂತಂದರೆ ನಾನು ಕೇರೆ ಮಾಡಲ್ಲ, ಬೇರೆ ಅಂಗಡಿಗೆ ಹೋಗ್ಬಿಡ್ತೀನಿ. ಹಾಗೆ ಇದಕ್ಕೆ ಈಗ ನಾನೊಂದು ಮೀಡಿಯಮ್ ಗಾತ್ರದ ಅರ್ಧ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇವತ್ತು ನಾನೆಲ್ಲ ಮನೆಯಲ್ಲೇ ಮಾಡಿಟ್ಟ ಪುಡಿ, ಮೆಣಸಿನ ಪುಡಿ, ಧನಿಯಾ ಪುಡಿ ಹೀಗೆ ಹಾಕಿ ಪಲ್ಯ ಮಾಡ್ತಾಯಿದ್ದೇನೆ. ಒಂದು ಕುಕ್ಕರಲ್ಲಿ ಒಂದು 2 ವಿಶಿಲ್ ಸಾಕು. ನಿಮ್ಮ ಒಳ್ಳೆ ಕುಕ್ಕರಾದರೆ ಒಂದೊಂಚೂರು ಉಪ್ಪು ಹಾಕಿ, ಒಂಚೂರು ನೀರು ಹಾಕಿ, ಅದಕ್ಕೆ ಮೆಣಸಿನ ಪುಡಿ ಹಾಕಿ, ಧನಿಯಾ ಪುಡಿನೂ ಹಾಕಿ, 1.5 ಸ್ಪೂನ್ ಮೆಣಸಿನ ಪುಡಿ, ಖಾರ ಜಾಸ್ತಿ ಕಮ್ಮಿ ಮಾಡ್ಬೋದು, ಒಂದು 3/4 ಸ್ಪೂನ್ ಧನಿಯಾ ಪುಡಿ, ಇದನ್ನೆಲ್ಲ ಹಾಕಿ ಕುಕ್ಕರಲ್ಲಿ ಒಟ್ಟಿಗೆ ಬೇಯಿಸಿ ಕೊನೆಯಲ್ಲಿ ತೆಂಗಿನಕಾಯಿ ಮತ್ತು ಒಗ್ಗರಣೆ ಹಾಕ್ಬೋದು.
ಹೀಗೆ ಬೇಯುವಾಗ ಬಹಳಷ್ಟು ಹೊತ್ತು ಹಿಡಿಯುತ್ತೆ. ಎಷ್ಟು ಎಳೆ ತೊಂಡೆಕಾಯಿ ಆದರೂ ಒಂದು ವಿಸಿಲ್ ತಗೊಳ್ಳೇಬೇಕು. ಒಳ್ಳೆ ಕುಕ್ಕರ್ ಆದರೆ ಒಂದು ವಿಸಿಲ್. ನೋಡಿ, ನನಗೆ ಈಗ ಇಷ್ಟು ಹಣ್ಣು ತೊಂಡೆಕಾಯಿ ಸಿಕ್ಕಿದೆ. ನೋಡಿ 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 ತಗೊಂಡ್ರು ಒಂದು 3-4 ಹಣ್ಣು ತೊಂಡೆಕಾಯಿ ಸಿಕ್ಕಿದೆ. ನಾನು ಅದನ್ನು ಹಾಕಿಲ್ಲ. ಇವಾಗ ಕುಕ್ಕರ್ ಒಳಗಡೆ ಹಾಕಿ ನಾನು ನನ್ನ ಕುಕ್ಕರಲ್ಲಿ ಜಾಸ್ತಿ ನೀರು ಹಾಕಬೇಡಿ, ಅದು ಮುಳುಗುವಷ್ಟೇ ನೀರು ಹಾಕಿ ಒಂಚೂರು ನೀರು ಮುಳುಗುವುದಕ್ಕಿಂತ ಒಂಚೂರು ಮೇಲೆ ಇರಲಿ. ಒಂದು 2 ವಿಸಿಲ್ ತಗೊಳ್ತಾ ಇದ್ದೀನಿ ನನ್ನ ಕುಕ್ಕರಲ್ಲಿ. ಇದು ಸ್ವಲ್ಪ ವಯಸ್ಸಾದ ಕುಕ್ಕರ್, ಹಾಗಾಗಿ ನನಗೆ ವಿಸಿಲ್ ಜಾಸ್ತಿ ಬೇಕಾಗುತ್ತೆ. ಧಾನ್ಯ ಎಲ್ಲ ಬೇಯಲಿಕ್ಕೆ 10, 12, 15 ವಿಸಿಲ್ ಬೇಕಾಗುತ್ತೆ. ಹಾಗೆ ನಾನೀಗ ಎರಡೆರಡು ವಿಸಿಲ್ ಹಾಕ್ತಾ ಇದ್ದೀನಿ. ಆಮೇಲೆ ನೀರು ಹಾಕಿದೆ. ಈಗ ರುಚಿಗೆ ಜಾಸ್ತಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತೆ ಬೇಕಂದರೆ ಹೆಚ್ಚು ಕಮ್ಮಿ ಮಾಡೋಣ. ಉಪ್ಪು ಜಾಸ್ತಿ ಆದರೆ ಏನು ಮಾಡಲಿಕ್ಕಾಗಲ್ಲ. ಇವಾಗ ನಾನು ಮೆಣಸಿನ ಪುಡಿ ಹಾಕಿದೆ ನೋಡಿ, 1.5 ಸ್ಪೂನಷ್ಟು ಮೆಣಸಿನ ಪುಡಿ, 3/4 ಸ್ಪೂನ್ ಧನಿಯಾ ಪುಡಿ, ಆಮೇಲೆ ಒಂದು 300-350 ಗ್ರಾಮ್ ಇಷ್ಟು ಇತ್ತು ಇದರಲ್ಲಿ ತೊಂಡೆಕಾಯಿ. ಅದಕ್ಕೆ ಸರಿಯಾಗಿ ನಾನು ಪುಡಿ ಹಾಕಿದ್ದೀನಿ. ಹೆಚ್ಚು ಕಮ್ಮಿ ಮಾಡ್ಬೋದು. ಅದರ ಧನಿಯಾ ಪುಡಿಯೆಲ್ಲ ಅಷ್ಟೇ ಸಾಕು, ಅರ್ಧ ಸ್ಪೂನಿಂದ 3/4 ಸ್ಪೂನ್ ಸಾಕು. ಇವಾಗ ನಾನು ನೋಡಿ ಅಲ್ಲಿ ತೆಂಗಿನಕಾಯಿ ಒಂಚೂರು ತುರಿದಿಟ್ಟೆ. ಈಗ ನಾನು ಕುಕ್ಕರಲ್ಲಿ ಬೆಂದಾಯಿತು, 2 ವಿಸಿಲಿಗೆ ಬೆಂದಿದೆ. ಈಗ ನಾನು ಒಗ್ಗರಣೆಗೆ ಸಾಸಿವೆ ಹಾಕಿದೆ. ಇನ್ನು ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ಕಡಲೆಬೇಳೆ ಉದ್ದಿನಬೇಳೆ ಪಟ ಪಟ ಅಂತ ಅನ್ನುವಾಗ ನಾವು ನಮ್ಮ ಏನು ತೊಂಡೆಕಾಯಿನ ಹಾಕೋಣ. ತೊಂಡೆಕಾಯಿ ನೀರಿದೆ ನೋಡಿ, ನೀರಲ್ಲೇ ಇದು ಇಲ್ಲಿ ಬೇಯಲಿ ಸ್ವಲ್ಪ. ಇವಾಗ ನೋಡಬೇಕು, ಆದಷ್ಟು ಪಲ್ಯಕ್ಕೆ ನೋಡಿಕೊಂಡು ಉಪ್ಪು ಹಾಕಬೇಕು. ಪಲ್ಯಕ್ಕೆ ಸ್ವಲ್ಪ ಉಪ್ಪು ಹಾಕಿದರೂ ಜಾಸ್ತಿ ಅಂತ ಅನ್ನಿಸ್ಬಿಡುತ್ತದೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಈಗ ನೋಡಿ ಅದು ನೀರು ಆರ್ತಾ ಬಂದಾಗ ಅದಕ್ಕೆ ನಾನು ಕರಿಬೇವು ಸೊಪ್ಪು ಹಾಕಿದೆ. ಹಾಗೆ ನಾನು ತುರಿದಿಟ್ಟ ತೆಂಗಿನ ತುರಿ, ಒಂದು 2 ಬೆಳ್ಳುಳ್ಳಿ ಎಸಳು ಗುದ್ದಿ ಹಾಕಿದ್ದೇನೆ, ಒಂದು ಚಿಟಿಕೆಯಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಸುಕ್ಕ ಥರ ಮಾಡಬೇಕು. ತೊಂಡೆಕಾಯಿ ಪಲ್ಯ ಅಂತ ಹೇಳ್ತಾರೆ, ಸುಕ್ಕ ಅಂತ ಹೇಳ್ತಾರೆ. ಬರೀ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಅದನ್ನು ಕೂಡ ಮಾಡ್ಬೋದು ಪಲ್ಯ. ಅದು ಇದಕ್ಕಿಂತ ಸೂಪರಾಗಿರುತ್ತೆ. ಇದು ಕುಚ್ಚಲಕ್ಕಿ ಗಂಜಿಗಂತೂ ಹೇಳಿ ಮಾಡಿಸಿದ ಪಲ್ಯ. ಅದಕ್ಕೆ ಕಡಲೆ ಹಾಕಿ ಕೂಡ ನಾವು ಪಲ್ಯ ಮಾಡ್ತೀವಿ ಊರಲ್ಲೆಲ್ಲ. ಬೇರೆ ಕಾಳುಗಳನ್ನೆಲ್ಲ ಹಾಕಿ ಪಲ್ಯ ಮಾಡ್ಬೋದು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. Tata, bye, see you.